ನಮಸ್ತೆ ಕರ್ನಾಟಕ, welcome back to Mask Man Kannada channel. ICC T20 World ಕಪ್ನಲ್ಲಿ ಬಾಂಗ್ಲಾದೇಶ ಇಂಡಿಯಾದಲ್ಲಿ ಆಡೋದಿಲ್ಲ ಹಾಗಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಬಾಂಗ್ಲಾ ಕ್ರಿಕೆಟ್ ಬೋರ್ಡ್ ಏನಿದೆ, ತನ್ನ ಪ್ಲೇಯರ್ಗಾದ ಅನ್ಯಾಯವನ್ನು ಇಲ್ಲಿ ಎತ್ತಿ ಹಿಡಿದಿದೆ. ಅವರು ಹೇಳುವ ಪ್ರಕಾರ ಬಾಂಗ್ಲಾ ಕ್ರಿಕೆಟಿಗನಿಗಾಗುವ ಅವಮಾನವೂ ಒಂದೇ, ನಮ್ಗಾಗುವ ಅವಮಾನವೂ ಒಂದೇ ಆಗಿರ್ತದೆ. ಸೊ ನಾವು ICC T20 world ಕಪ್ಗಾಗಿ ಇಂಡಿಯಾಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇದರೊಟ್ಟಿಗೆ ಅವರು ಕೆಲವೊಂದು ವಿಷಯಗಳನ್ನು ಕೂಡ ಎತ್ತಿ ಹಿಡಿದಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಐಸಿಸಿಯಿಂದ ಕೆಲವೊಂದು ಉತ್ತರಗಳನ್ನು ಕೇಳಿದ್ದಾರೆ. ಯಾಕಂದ್ರೆ ಮುಸ್ತಫಿಜುರ್ ರೆಹಮಾನ್ ಅವರನ್ನು ಐಪಿಎಲ್ನಿಂದ ಬ್ಯಾನ್ ಮಾಡಿರುವ ರೀಸನ್ ಅನ್ನು ಅವರು ಕೇಳಿದ್ದಾರೆ. ಎರಡನೇದಾಗಿ ಅವರು ಇಂಡಿಯಾದಲ್ಲಿ ನಡೆಯುವಂತಹ ಐಸಿಸಿ ಟೂರ್ನಾಮೆಂಟ್ನಲ್ಲಿ ತಮ್ಮ ಪ್ಲೇಯರ್ಗಳ ಭದ್ರತೆ ಬಗ್ಗೆನೂ ಕೂಡ ವಿಚಾರಿಸಿದ್ದಾರೆ. ಸೊ ಅವರು ಈ ವಿಷಯಗಳನ್ನು ಪ್ರಸ್ತಾಪಿಸುತ್ತಾ ತಮಗೆ ಶ್ರೀಲಂಕಾದಲ್ಲಿ ಐಸಿಸಿ ಟೂರ್ನಮೆಂಟ್ನ ಮ್ಯಾಚ್ಗಳನ್ನು ನಡೆಸಿಕೊಡಬೇಕಾಗಿ ಅವರು ಐಸಿಸಿಯಲ್ಲಿ ಮನವಿ ಮಾಡಿದ್ದಾರೆ. ಸೊ ಇದು ಜಸ್ಟ್ ಮನವಿ ಮಾತ್ರ ಆಗಿರ್ತದೆ. ಇದು ಐಸಿಸಿ ಅವರು ಪುರಸ್ಕೃತ ಮಾಡ್ತಾರಾ ಅನ್ನೋದು ಕೂಡ ಇನ್ನೂ ತಿಳಿಯಬೇಕಾಗಿದೆ. ಯಾಕಂದ್ರೆ ಒಂದು ದೇಶ ಹೇಳಿದ ಕೂಡಲೇ ಆಗೋದಿಲ್ಲ. ಯಾಕಂದ್ರೆ ಆರ್ಗನೈಸೇಷನ್ ಸಮಿತಿ ಏನುಂಟು ಅದು ಮೊದಲೇ ಎಲ್ಲವನ್ನು ಪ್ಲಾನ್ ಮಾಡಿರುತ್ತೆ. ಸೊ ಅವರು ಬ್ರಾಡ್ಕಾಸ್ಟಿಂಗ್ ಆಗಿರ್ಬೋದು, ಇದೆಲ್ಲವೂ ಕೂಡ ಮೊದಲೇ ನಿರ್ಧಾರ ಆಗಿರ್ತದೆ. ಸೊ ಸಡನ್ ಆಗಿ ಇವಾಗ ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ ಯಾವುದು ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಮೊದಲೇ ನಿರ್ಧಾರವಾಗಿರ್ತದೆ ಯಾವ ಮ್ಯಾಚ್ ಯಾವಾಗ ಯಾವ ವೇಳೆ ಪ್ರಸಾರವಾಗುತ್ತದೆ, ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಸೆಕ್ಯೂರಿಟಿ ವ್ಯವಸ್ಥೆ ಆಗಿರ್ಬೋದು, ಹಾಗೇನೆ ಹೋಟೆಲ್ ಇನ್ನಿತರ ವ್ಯವಸ್ಥೆಗಳಾಗಿರ್ಬೋದು, ಇದೆಲ್ಲವೂ ಕೂಡ ಮೊದಲೇ ನಿರ್ಧಾರವಾಗಿರ್ತದೆ. ಸೊ ಇವಾಗ ಒನ್ ಟೀಮ್ ಬಂದು ನಮ್ಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಸಾಧ್ಯವಾಗೋದಿಲ್ಲ. ಆದ್ರೆ ಬಿಸಿಬಿ ಇದಕ್ಕೆ ಐಸಿಸಿಯಲ್ಲಿ ಮನವಿ ಕೋರಿದೆ, ಅದಂತೂ ನಿಜ ಆಗಿರ್ತದೆ. ಎಲ್ಲ ಬೆಳವಣಿಗೆ ಯಾಕಾಯ್ತು ಅಂತ ಹೇಳಿದ್ರೆ ಮುಸ್ತಫಿಜುರ್ ರೆಹಮಾನ್ ಅವರನ್ನು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಿಂದ ವಜಾಗೊಳಿಸಿದ್ದೇ ಇದಕ್ಕೆ ರೀಸನ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಾಂಗ್ಲಾದೇಶದಲ್ಲಿ ನಡೆದಂತಹ ಹಿಂದೂಗಳ ಮೇಲಿನ ನರಮೇಧ ಏನಿದೆ ಅದಕ್ಕೆ ಪ್ರತ್ಯುತ್ತರವಾಗಿ ಇಂಡಿಯಾದಲ್ಲಿ ಕೆಲವೊಂದು ಹಿಂದೂ ಸಂಘಟನೆಗಳು ಮುಸ್ತಫಿಜುರ್ ರೆಹಮಾನ್ ಅವರನ್ನು ಐಪಿಎಲ್ ಇಂದ ವಜಾ ಮಾಡ್ಬೇಕಂತ ಪ್ರೆಷರ್ ಹಾಕಿದ್ದಾರೆ. ಸೊ ಆ ಕಾರಣದಿಂದಾಗಿ ಬಿಸಿಸಿಐ ಇವಾಗ ಈ ನಿರ್ಧಾರವನ್ನು ಮಾಡಿದೆ. ಸೊ ಅದರಂತೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಮುಸ್ತಫಿಜುರ್ ರೆಹಮಾನ್ ಅವರನ್ನು ಐಪಿಎಲ್ ಇಂದ ವಜಾಗೊಳಿಸಿದೆ. ಸೊ ಇದರ ಮೂಲಕ ಅರ್ಥವಾಗೋದು ಏನಂತ ಹೇಳಿದ್ರೆ ಸದ್ಯದ ಮಟ್ಟಿಗೆ ಪಾಕಿಸ್ತಾನದ ಪ್ಲೇಯರ್ಗಳು ಯಾರ್ಯಾರು ಬ್ಯಾನ್ ಆಗಿದ್ದಾರೆ. ಸೊ ಹಾಗೇನೆ ಇವಾಗ ಐಪಿಎಲ್ ಆಡೋಕೆ ಬಾಂಗ್ಲಾದೇಶದ ಪ್ಲೇಯರ್ ಕೂಡ ಬ್ಯಾನ್ ಅನ್ಸುತ್ತೆ ಇವಾಗ ಸದ್ಯದ ಸಿಚುವೇಶನ್ ನೋಡಿದ್ರೆ. ಒಂದ್ ಲೆಕ್ಕದಲ್ಲಿ ಇದು ಒಳ್ಳೆ ನಿರ್ಧಾರನೇ ಆಗಿರ್ತದೆ ಬಿಸಿಸಿಐ ಕಡೆಯಿಂದ. ಆದ್ರೆ ಇಲ್ಲಿ ತೊಂದರೆಗೆ ಒಳಗಾಗಿದ್ದು ಕೆಕೆಆರ್ ತಂಡವಾಗಿರ್ತದೆ. ಸೊ ಕೆಕೆಆರ್ಗೆ ಆಕ್ಷನ್ಗಿಂತ ಮೊದಲೇ ಈ ರೀತಿ ನಡೆದಿದ್ರೆ ಅವರು ಆಕ್ಷನ್ ಸ್ಟ್ರಾಟಜಿಯನ್ನು ಚೇಂಜ್ ಮಾಡ್ತಾ ಇದ್ರು. ಬಟ್ ಇವಾಗ ಆಕ್ಷನ್ ನಡೆದು ಹೋಗ್ಬಿಟ್ಟಿದೆ. ಸೊ ಇವಾಗ ಅವರಿಗೆ ಮಿಕ್ಕ ರಿಪ್ಲೇಸ್ಮೆಂಟ್ ಏನಿದೆ, ನೋಂದಾಯಿತ ಪ್ಲೇಯರ್ಗಳಿಂದ ಮಾತ್ರ ಅವರು ಚಾಯ್ಸ್ ಮಾಡ್ಕೋಬಹುದು, ಬೈ ಮಾಡ್ಕೋಬಹುದು ಅವರ ಬೇಸ್ ಪ್ರೈಸ್ಗೆ. ಸೊ ಫ್ರಾಂಚೈಸಿ ಇಷ್ಟಪಟ್ಟರೆ ಅವರಿಗೆ ಜಾಸ್ತಿ ಹಣವನ್ನು ಕೊಡ್ಬೋದು. ಸೊ ಇದು ಫ್ರಾಂಚೈಸಿ ಹಾಗೂ ಪ್ಲೇಯರ್ಗಳ ಮಧ್ಯ ಬಿಟ್ಟಿದ್ದಾಗುತ್ತದೆ. ಒಂದು ವೇಳೆ ಮುಂದೆ ಬಾಂಗ್ಲಾದೇಶದೊಂದಿಗೆ ಇಂಡಿಯಾದಲ್ಲಿ ಸೀರೀಸ್ ಆದರೆ ಅವಾಗ ಮಾತ್ರ ಇವರು ಪ್ಲೇಯರ್ಗಳಿಗೆ ಅವಮಾನ ಮಾಡಿದಂತಾಗ್ತದೆ. ಸೊ ಇದನ್ನ BCCI ಮನಗಾಣಲೇಬೇಕು. ಸೊ BCCI ಇದನ್ನು ಕಟ್ಟುನಿಟ್ಟಾಗಿ ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಬೇಕಾಗ್ತದೆ. ಯಾಕಂದ್ರೆ ಒಂದ್ ವೇಳೆ ಮುಂದಿನ ದಿನಗಳಲ್ಲಿ ಸೀರೀಸ್ ಆದರೆ ಅದು ಒಬ್ಬ ಪ್ಲೇಯರಿಗೆ ಅಥವಾ ಒಂದು ಕ್ರಿಕೆಟಿಗೆ ಮಾಡಿದಂತಹ ಅವಮಾನ ಆಗ್ತದೆ. ಸೊ ಇನ್ಮೇಲೆ ಯಾವತ್ತೂ ಕೂಡ ಇಂಡಿಯಾದಲ್ಲಿ ಆಗಲಿ ಅಥವಾ IPLಗಾಗಲಿ ಬಾಂಗ್ಲಾ ಪ್ಲೇಯರ್ಗಳನ್ನು ಸೇರಿಸ್ಕೊಳ್ಳೇಬಾರದು. ಒಂದ್ ವೇಳೆ ಬಾಂಗ್ಲಾದೇಶದ ಜೊತೆಗೆ ಸೀರೀಸ್ ಆಗಿರ್ಬೋದು ಅಥವಾ ಮುಂದಿನ ದಿನಗಳಲ್ಲಿ IPL ಅಲ್ಲಿ ಆಡುವ ಅವಕಾಶ ಕೊಟ್ಟರೆ ಇದು ನಮ್ಮ ಭಾರತೀಯರಿಗೆ ಮಾಡಿದಂಥ ಅವಮಾನ ಆಗಿರ್ತದೆ. ಸೊ BCCI ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಈ ಸಿಚುವೇಶನ್ ಅನ್ನು ಇವಾಗ KKR ಏನ್ ಮಾಡುತ್ತೆ ಅಂತ ನೋಡಬೇಕು, ಯಾವ ಪ್ಲೇಯರ್ ಅನ್ನು ರಿಪ್ಲೇಸ್ಮೆಂಟ್ ಮಾಡುತ್ತೆ ಅಂತ ಕೂಡ ನೋಡಬೇಕು. ಒಂದ್ ವೇಳೆ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.